ಮಂದಿ ಏನು ಮಾಡೇ ಇಲ್ಲ, ನನಗೂ ಏನು ಮಾಡಲಿಲ್ಲ.
ಹ್ಞೂ ರೀ. ಹ್ಞೂ.
ಪತ್ರಿ ಮಾಡಿಕೊಟ್ರು ಅವ್ರಿಗೆ.
ಯಾರಿಗೆ ರೀ?
ದ ಸಾಧುಗಳಿಗೆ.
ಸಾಧುಗಳಿಗೆ ರೀ?
ಹ್ಞೂ.
ಹ್ಞೂ.
ಒಂದು ಎರಡು ಮೂರು ಪತ್ರಿ ಹಾಕಿದ್ರು ಚೀಲದೊಳಗೆ.
ಹ್ಞೂ ರೀ.
ಒಂದು ಎರಡು ಮೂರು ಪತ್ರಿ ಹಾಕಿದ್ರು.
ಹ್ಞೂ ರೀ.
ಮತ್ತು ಇದನ್ನು ಹಾಕ್ಯಾರ, ಪತ್ರಿ ಹಾಕ್ಯಾರ.
ಹ್ಞೂ.
ಹ್ಞೂ ಹ್ಞೂ ಮತ್ತು ಇದೊಂದು ಹಾಕ್ಯಾರ, ಸಕ್ರೆ ಚೀಲ ಹಾಕ್ಯಾರ, ಅದನ್ನು ಹಾಕ್ಕೊಂಡು ಸೋ ಸೋಸ್ಯಾರ ಅವನು.
ಹ್ಞೂ. ಹ್ಞೂ.
ಪತ್ರಿ ಹಾಕಿ ಸೋಸ್ಯಾರ.
ಯಾರು ರೀ?
ಅವರ ಅಲ್ಲೇ.
ಯಾವ್ರು ರೀ ಅವರು?
ಆಗಳ ಹೋಗಿ ಹೊಳ್ಳಿ ಬಂದೇವಲ್ಲ.
ಹಾಂ.
ಅಲ್ಲೇ.
ಹಾಂ.
ಈಗ ಇಲ್ಲೇ ನಮ್ಮ ಪತ್ರಿ ಅದಾವು.
ಹಾಂ ರೀ.
ಒಂದೀಟು ಅವನ್ನ ಇದನ್ನು ಒಗಿಬೇಕು.
ಹಾಂ ರೀ, ಒಗದು ಹಾಕೋಣ ರೀ.
ಹಾಂ.
ಹಾಂ ರೀ.
ಪತ್ರಿ ಉಸು ಒಗಿಬೇಕು. ಪತ್ ಈ ಸೌಕಾರ ತಗೊಂಡು ಅದ್ರಾಗ ಹಾಕಬೇಕು.
ಹ್ಞೂ. ಹ್ಞೂ.
ಪತ್ರಿ ಹಾಕಬೇಕು ಔಷಧಕ್ಕೆ.
ಹ್ಞೂ.
ಪತ್ರಿ ಹಾಕಬೇಕು ಒಬ್ಬೊಬ್ರಿಗೆ.
ಹೌದ್ರಾ?
ಹ್ಞೂ.
ಹಾಂ.
ಎಣ್ಣೆ ಹಾಕಿದ ಪತ್ರಿ ಕ ತಗೊಂಡು ಅದಕ್ಕೆ ಪತ್ರಿ ಹಾಕಿ ಅವ ಅವ್ನು ತಿದ್ದುದು.
ಹ್ಞೂ.
ಎಣ್ಣೆ.
ಹ್ಞೂ.
ಅಭಿಷ ಅಭಿಷೇಕ ಹಾಕಿ ತಿದ್ದುದು.
ಹ್ಞೂ.
ಎಲ್ಲ ಬರೋಬ್ಬರಿ ಆಗ್ತದೆ.
ಹೌದ್ರಾ?
ಹ್ಞೂ.
ಹ್ಞೂ, ಆಯ್ತು ತಗೋರಿ.
ಹ್ಞೂ.